ಏ ಮಂಗಮ್ಮ, ಇದೇನಿದು ಓಡಾಯ್ತಾ ಇದೆಯಲ್ಲ ಮನೆಗೆ? ಆ ಮನೆಗೆ ಯಾರನ್ನ ನೆಂಟರು ಬಂದು ಕೂತವ್ರ? ಆ ಹಿಂಗ್ ಪಂಚಾಯತಿ ಕಟ್ಟೆಯಲ್ಲಿ ಎಲ್ಲಾರು ನಿಧಾನಕ್ಕೆ ಮಾತಾಡ್ಕೊಂಡು ಹೋಯ್ತಿದ್ರೆ ನೀನು ಜೋರಾಗಿ ಆವೋದಂಗೆ ಹೋಯ್ತಾ ಇದೆಯಲ್ಲ.
ಏಯ್ ಸೋಮ, ಇರೋ ಎರಡು ಕೂದ್ಲು ಅದನ್ನು ಉದುರ್ಸ್ಬಿಡ್ತೀನಿ. ಆ ಹೋದಂಗಾದ್ರೂ ಹೋಯ್ತೀನಿ, ಚೇಳೋದಂಗಾದ್ರೂ ಹೋಯ್ತೀನಿ, ನಿನ್ಗೇನ್ ಕಷ್ಟ?
ಹಾ ಸೋಮಣ್ಣ, ಮಂಗಮ್ಮನ ಮಾತಾಡ್ಸ್ಬೇಡ ನೀನು, ಯಾಕೋ ಮಂಗಮ್ಮ ಗರಂ ಅಂತವಳೆ.
ಏಯ್ ಕಮ್ಲಿ ಗುಮ್ಲಿ, ನೀನೇನು ತಣ್ಣಗಾಗಿ ಏನು ಫ್ರಿಜ್ಜಲ್ಲಿ ಕೂತಿದ್ಯಾ ನೀನು? ನಾನು ಬಿಸಿಯಾಗಿ ಏನು ಸ್ಟೋವ್ ಮೇಲೆ ಕೂತಿದ್ದೀನಿ. ನನ್ನ ಇಷ್ಟ ಕಣೆ, ನಾನು ಜೋರಾಗಾದ್ರೂ ಹೋಯ್ತೀನಿ, ನಿಧಾನಕ್ಕಾದ್ರೂ ಹೋಯ್ತೀನಿ, ಹಾರ್ಕೊಂಡಾದ್ರೂ ಹೋಯ್ತೀನಿ, ಕುಂಟ್ಕೊಂಡಾದ್ರೂ ಹೋಯ್ತೀನಿ, ನಿನಗೇನೆ ಕಷ್ಟ? ಏಯ್ ಸೋಮಣ, ನೋಡಿಲಿ, ನಾನು ಒಂದು ಕಾಲಲ್ಲಿ ಕುಂಟ್ಕೊಂಡು ಓಡ್ಕೊಂಡು ನನ್ನ ಮನೆಗೆ ಹೋಯ್ತೀನಿ, ನಿನಗೇನೋ ಕಷ್ಟ?
ಏ ಸೋಮಣ್ಣ, ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೋ. ಆ ಅಜ್ಜಿ ಹೆಂಗೆಂಗೋ ಮಾತಾಡ್ತಾಳೆ, ಹೆಂಗೆಂಗೋ ಆಡ್ತಾಳೆ ನೋಡು, ನಿಂತಿರೋ ಸ್ಟೈಲ್ ನೋಡು. ಈ ವಯಸ್ಸಲ್ಲಿ ಇದೆಲ್ಲ ಬೇಕಾ ಈ ಅಜ್ಜಿಗೆ?
ಏಯ್ ಸೋಮ, ಬಾರೋ ಈ ಕಡೆ, ಆ ಕಂಬ್ಳಿನ ಒಂದ್ ಕೈ ನೋಡ್ಕತೀನಿ ಇವಾಗ.
ಏ ಮಂಗಮ್ಮ, ನಿಂಗೇನು ಹುಚ್ಚಿಚ್ಚಿರ್ದೈತಾ? ಬಿಡಮ್ಮ ಬಿಡು, ನನ್ ಜುಟ್ಟೆ ಕಿತ್ಕೊಂಡಿದ್ಯಾ, ಯಾಕೆ ಹಿಂಗ್ ಹೊಡಿತಾ ಇದ್ಯಾ? ಬಿಡು ಬಿಡು.
ಅಡಿಗೆದ ಕಂಬ್ಳಿ ಚೆನ್ನಾಗಿ ಚಚ್ಚಿ ಅಣಗಾಯಿ ನೀರ್ಗಾಯಿ ಮಾಡಕ್ ಬಿಟ್ಟಿದ್ದೀನಿ. ನನಗೆ ಕಾಲಿಂದ ತಲೆವರೆಗೂ ದಗ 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 ಅಂತ ಉರಿತಾ ಐತೆ. ಆ ನನ್ ಪಾಡಿಗೆ ನಾನು ಮನೆಗೆ ಹೋಯ್ತಾ ಇದ್ರೆ ಜೋರಾಗಿ ಹೋಯ್ತೀಯಾ ನಿಧಾನಕ್ಕೆ ಹೋಯ್ತೀಯಾ ಅಂತ ಕೇಳ್ತಾ ಇದ್ದೀರಲ್ಲ ಇಬ್ರು ಸೇರ್ಕೊಂಡು. ಆ ತಗೋ ಸರಿಯಾಗಿ ತಗೋ, ಇನ್ನೆರಡು ಏಟ್ ತಗೋ ಸರಿಯಾಗಿ. ಏ ಡಿಶು. ಲೇ ಸೋಮಣ್ಣ, ನನ್ ಜುಟ್ಟು ಯಾಕೆ ಹೊಡ್ಕೊಂಡಿದ್ಯಾ? ಬಿಡೋ ಬಿಡೋ, ಆ ಬಿಡೋ, ಫಸ್ಟ್ ನನ್ ಜುಟ್ಟು ಬಿಡೋ.
<laughs> ಮಂಗಮ್ಮಾಜಿ, ಫಸ್ಟು ಕಮಲಕ್ಕನ್ ಜುಟ್ ಬಿಡು, ಆಮೇಲೆ ನೀನ್ ಜುಟ್ ಬಿಡ್ತೀನಿ.
ಏ ಕಮ್ಲಿ, ನಿನ್ನ ಆಮೇಲೆ ವಿಚಾರಿಸ್ಕತೀನಿ ಇರು. ಇವ್ನು ಯಾವನೋ ಬೋರ್ಡ್ ತಲೆ ಅವನು ನನ್ ಜುಟ್ಟು ಇಟ್ಕೊಂಡು ಎಳಿತಾವನೆ.
ಏ ಮಂಗಮ್ಮ, ಬಿಡು ಬಿಡು, ಎರಡು ಎರಡು ಕೂದ್ಲವೇ ಅದನ್ನೇ ಇಟ್ಕೊಂಡು ಎಳಿತಾ ಇದೆಯಲ್ಲ ನೀನು, ಬಿಡು ಬಿಡು, ನನ್ ಕೂದ್ಲು ಬಿಡು, ನೋಯ್ತೈತೆ ಬಿಡು ಮಂಗಮ್ಮ, ಬಿಡು ಬಿಡು.
ಏ ಸೋಮಣ್ಣ, ನನ್ಗೆ ಕೂತಿಲ್ಲ, ಈ ಅಜ್ಜಿ ಏನ್ ಇಟ್ಕೊಂಡು ಹೊಡಿತಾಳೋ ಅಂತ ನನ್ ಕೂದ್ಲು ಇಟ್ಕೊಂಡು ಎಳಿತಾ ನೀನು. ಕಮ್ಲಿ ಕಮ್ಲಿಗ್ ಸಪೋರ್ಟ್ ಮಾಡ್ತೀಯಾ? ತಗ ತಗ ಸರಿಯಾಗಿ ತಗ ಡಿಶು. ಏ ಕಮ್ಲಿ, ನನ್ ಕೂದ್ಲು ಇಟ್ಕೊಂಡು ಯಾಕೆ ಎಳಿತಾ ಇದ್ಯಾ? ಬಿಡೆ, ನಿಂಗ್ ಕೊಟ್ಟಿದ್ ಕೂಸ ಸಾಕ್ಲಿ ಸಾಕಾಗ್ಲಿಲ್ವೇನೆ? ಬಿಡೆ ಬಿಡು, ಫಸ್ಟ್ ನನ್ ಕೂದ್ಲು ಬಿಡು.
ಏ ಮಂಗಮ್ಮಜ್ಜಿ, ನಿಂಗೆ ಹುಚ್ಚಿಚ್ಚಿರ್ದೈತಾ? ಬಿಡು, ಆ ಸೋಮಣ್ಣನ ಕೂದಲು ಬಿಡು, ಇಲ್ಲಾಂದ್ರೆ ನಿನ್ ಕೂದಲು ಬಿಡಲ್ಲ ನಾನು ಇವಾಗ.
ಅಪ್ಪ ದೇವ್ರೆ, ಅವಳು ಕೂದ್ಲು ಇಟ್ಕೊಂಡ್ರೆ ಇವನ್ ಕೂದ್ಲು ಇಟ್ಕೊತಾನೆ, ಇವನ್ ಕೂದ್ಲು ಇಟ್ಕೊಂಡ್ರೆ ಅವಳು ಕೂದ್ಲು ಇಟ್ಕೊಂತಾರೆ. ಆ ಫಸ್ಟು ಈ ಜಾಗದಿಂದ ಎಸ್ಕೇಪ್ ಆಗೋದೇ ಮೇಲು.
ಕಮ್ಲಿ, ಈ ಮಂಗಮ್ಮಗೆ ಹುಚ್ಚಿಡ್ದು ಬಿಡೈತೆ, ಫಸ್ಟ್ ಊರಿಂದ ಆಚೆಗೆ ಹಾಕ್ಬೇಕು ಈ ಅಮ್ಮನ. ನೋಡು ನಿಂತ್ಕೊಂಡು ಹೆಂಗ್ ಪೋಸ್ ಕೊಡ್ತಾವಳೆ ಅಂತ. ನಾವೇನು ತಮಾಷೆಗೆ ಮಾತಾಡಿದ್ರೆ ನನ್ಗೆ ನಿನ್ಗೆ ಇಟ್ಕೊಂಡು ಹೊಡಿತಾವಳಲ್ಲ ಇವಳು.
ಅಣ್ಣ ಸೋಮಣ್ಣ, ಹೌದು, ನಾವೇನೋ ತಮಾಷೆ ಕೇಳಿದ್ವಿ, ಯಾಕೆ ಮಂಗಮ್ಮ ಅದು ಫಾಸ್ಟ್ ಆಗಿ ಹೋಯ್ತಾ ಇದೆಯಲ್ಲ ಮನೆಗೆ, ಏನ್ ಕೆಲಸ ಐತೆ ಅಂತ, ಅದಕ್ಕೆ ಇಷ್ಟೊಂದು ಹೊಡೆಯೋದ ಮಂಗಮ್ಮ.
ಈ ಕಮ್ಲಿ ಸೋಮಣ್ಣ, ನನ್ ಕೋಪ ತೀರ್ಸ್ಕೊಳಕ್ಕೆ ಯಾರು ಸಿಕ್ಲಿಲ್ಲ, ನೀವಿಬ್ರೇ ಸಿಕ್ಕಿರೋದು. ಆ ಇನ್ನೆರಡು ಕೊಡ್ತೀನಿ, ಬಾಯಿ ಮುಚ್ಕೊಂಡು ಹೊಂಟೋಗ್ರಿ ಇಲ್ಲಿಂದ. ಇವತ್ತು ನನ್ನ ಟೈಮ್ ಸರಿಯಾಗಿಲ್ಲ. ಆ ಕಮ್ಲಿಗೂ ಹೊಡೆಕಾಯ್ತಾ ಇಲ್ಲ, ಸೋಮಣ್ಣಂಗೂ ಹೊಡೆಕಾಯ್ತಾ ಇಲ್ಲ. ಫಸ್ಟು ಇಲ್ಲಿಂದ ಜಾಗ ಖಾಲಿ ಮಾಡಿದ್ರೆ ಸಾಕಾಗೈತೆ.
ಅಲ್ಲ ಸೋಮಣ್ಣ, ರಾಜಮ್ಮ ಆ ನನ್ನ ಮೊಮ್ಮಗಳದು ಗಂಡು ನೋಡೋರಲ್ಲ, ಅವ್ನಿಗೆ ನಾಮಕರಣ ಊರವರೆಲ್ಲ ಬರ್ರಿ ಅಂತ ಪಂಚಾಯತಿ ಕಟ್ಟೆ ಕರೆದ್ಬಿಟ್ಟು ಎಲ್ಲಾರ್ಗು ಹೇಳವ್ರೆ. ಆ ಹೇಳದ್ಮೇಲೆ ಅಜ್ಜಿ ನೋಡು ಹಿಂಗೆ ಹುಚ್ಚಿ ಇಡ್ದಂಗ ಆಗ್ಬಿಡೈತಲ್ಲ, ಏನ್ ಮಾಡೋದು ಈ ಅಜ್ಜಿನ?
ಏ ಕಮ್ಲಿ ಬಾ, ನಮ್ ಕಣಕ್ಕೆ ಈ ಮಂಗಮ್ಮ ಮಂಗ್ ಮಂಗ್ ತರ ಆಡಿದ್ರೆ ಆ ರಾಜಮ್ಮಜ್ಜಿ ಬಿಡ್ತಾಳ, ಹಿಡ್ಕೊಂಡು ಅಣ್ಗಾಯಿ ನೀರ್ಕಾಯಿ ಮಾಡಾಕ್ತಾಳೆ.
ಏ ಶಾಂತಮ್ಮ, ಏನ್ ಮಾಡ್ತಾ ಸಾಯ್ತಾ ಇದೀಯ? ಬಾರ ಈಚಕ್ಕೆ. ಏ ಶಾಂತಮ್ಮ, ನಾನು ಕರೀತಾ ಇರೋದು ಕಿವಿ ಕೇಳಿಸ್ತಾ ಇಲ್ವಾ? ಆ ಒಳ್ಳೆ ಶಾಂತಮ್ಮ ಅಂತ ನಿನ್ ಜೊತೆ ಪಾರ್ಟ್ನರ್ ಆಗಿ ಆ ಫಸ್ಟು ಆ ರಾಜಮ್ಮನ ಊರಿಂದ ಹೊರಗಡೆ ಹಾಕೋಣ ಅಂತ ಏನೇನು ಐಡಿಯಾ ಕೊಟ್ಟೆ ನೀನು, ಯಾವ ಐಡಿಯಾನು ಸಕ್ಸಸ್ ಆಗ್ಲಿಲ್ಲ. ಬಾರೆ ಈಚೆ ಕಡೆ.
ಏ ಮಂಗಮ್ಮಜ್ಜಿ, ಅದ್ಯಾಕೆ ಅನ್ಕಿಸ್ತಾ ಇದ್ಯಾ? ಆ ಈರುಳ್ಳಿ ತುಂಬ್ಕೊತಾ ಇದ್ದೆ ಬಟ್ಲಿಗೆ, ನಿಮ್ಮ ಮನೆ ಕಡೆನೇ ಹೊರಟಿದ್ದೆ ನಾನು. ಹೆಂಗೋ ನೀನೇ ಬಂದ್ಬಿಟ್ಟಲ್ಲ, ಸರೋಯ್ತು ಬಿಡು.
ಏಯ್ ಶಾಂತಮ್ಮ, ನಾನು ಈರುಳ್ಳಿ ಬಿಡಿಸಿಲ್ಲ, ಈರುಳ್ಳಿ ಕಟ್ ಮಾಡಿಲ್ಲ, ಕಣ್ಣಲ್ಲಿ ನೀರು ಬರಂಗ್ ಮಾಡ್ಬಿಟ್ಟಲ್ಲೇ ನೀನು.
ಏ ಮಂಗಮ್ಮಜ್ಜಿ, ನಾನೇನ್ ಮಾಡ್ದೆ? ಆ ತಗೋ ಒಂಚೂರು ಈರುಳ್ಳಿ ತಗೊಂಡೋಗಿ ಬೇಳೆ ಸಾರ್ಗೋ ತರಕಾರಿ ಸಾರ್ಗೋ ಹಾಕೋ ತಗೋ.
ಏಯ್ ಶಾಂತಮ್ಮ, ನೀನ್ ಈರುಳ್ಳಿ ಯಾರಗ್ ಬೇಕು? ನನ್ನ ಮನ್ಸು ಮನ್ಸೇ ಅಳ್ತೈತೆ ಕಣಲೇ. ಹ್ಮ್, ಅಲ್ಲ ಕಣೆ ಶಾಂತಮ್ಮ, ಆ ಆ ರಾಜಮ್ಮನ್ನ ರಾಜಮ್ಮನ ಮೊಮ್ಮಗಳನ್ನ ಯೂಟ್ಯೂಬ್ ರಾಮಕ್ಕನ್ನ ಊರಿಂದ ಓಡಿಸ್ಬಿಡೋಣ ಅಂತ ಎಷ್ಟು ಪ್ಲಾನ್ ಹಾಕಿದ್ವಿ, ಒಂದೂ ಸಕ್ಸಸ್ ಆಗ್ಲಿಲ್ಲ ಕಣೆ.
ಮಂಗಮ್ಮ, ಆ ರಾಜಮ್ಮನ ಬಗ್ಗೆ ನನ್ನ ಹತ್ರ ಮಾತಾಡ್ಬೇಡ, ಅವಳ ಹೆಸರು ಎತ್ತಿದ್ರೆ ಸಾಕು ಮೈಯೆಲ್ಲ ದಗ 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 ಅಂತ ಉರಿತೈತೆ ಕಣೆ.
ಏ ಶಾಂತಮ್ಮ, ನನಗೂ ಕೂಡ ಮೈಯೆಲ್ಲ ದಗ ದಗ ಅಂತ ಉರಿತೈತೆ. ಹಾಕು, ಏನಾನ ಒಂದು ಪ್ಲಾನ್ ಹಾಕು, ಅವಳನ್ನ ಊರ್ ಬಿಟ್ಟು ಓಡ್ಸಂಗೆ ಪ್ಲಾನ್ ಹಾಕು. ಅಲ್ಲ ಕಣೆ ಶಾಂತಮ್ಮ, ಊರವ್ರನ್ನೆಲ್ಲ ಕರ್ಸ್ಬಿಟ್ಟು ಪಂಚಾಯತಿ ಕಟ್ಟಲಿ ಆ ಮೊಮ್ಮಗಳನ್ನ ಮದುವೆ ಆಯ್ತವನಲ್ಲ ಗಂಡು, ಆ ಆ ಒಂದು ನಾಮಕರಣ ಐತೆ, ಎಲ್ಲಾರು ಬಂದ್ಬಿಡ್ರಿ ಅಂತ ಕರಿತಾವಳೆ. ನನಗೇನಾಗಬೇಕು? ನನ್ನ ಮನ್ಸಿಗೆ ಎಷ್ಟು ನೋವಾಯ್ತು ಗೊತ್ತಾ? ಇಲ್ಲ ಕಣೆ ಶಾಂತಮ್ಮ, ಈ ಸಲ ನೀನು ಪ್ಲಾನ್ ಹಾಕ್ಲಿಲ್ಲ ಅಂದ್ರು ನಾನಂತೂ ಪ್ಲಾನ್ ಹಾಕಿ ಹಾಕ್ತೀನಿ. ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ, ನಾನು ಯೂಟ್ಯೂಬ್ ರಾಮಕ್ಕನ್ನ ಆ ಹುಡುಗನ ಜೊತೆ ಮದುವೆ ಆಗಕ್ಕೆ ಬಿಡಲ್ಲ. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ಮಂಗಮ್ಮ ಯಾವ್ಯಾವ ರೀತಿ ಪ್ಲಾನ್ ಮಾಡ್ತಾರೆ ಅಂತ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋ ಮಾಡಿದ್ದೀನಿ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. Mandya janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮನೆ ಯೂಟ್ಯೂಬ್ ರಮಕ್ಕಂಗೆ ಸಪೋರ್ಟ್ ಮಾಡ್ರಪ್ಪ. ಯಾರ್ದಾದ್ರೂ ವೆಡ್ಡಿಂಗ್ ಆನಿವರ್ಸರಿ, ಬರ್ತಡೇ ಇದ್ರೆ ಈ ಮಾಡರ್ನ್ ಅಜ್ಜಿ ಮಾಡರ್ನ್ ಆಗಿ ವಿಶ್ ಮಾಡಬೇಕು ಅಂತ ಯಾರಿಗಾದ್ರೂ ಆಸೆ ಇದ್ರೆ ಪ್ಲೀಸ್ ಕಮೆಂಟ್ಸ್ ಮಾಡೋದನ್ನ ಮರಿಬೇಡ್ರಿ. ಹಾಗೆ ಲೈಕು ಶೇರು ಕೂಡ ಮಾಡೋದನ್ನ ಮರಿಬೇಡ್ರಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.